ಕರ್ನಾಟಕದ ರಾಜಕೀಯ ಇತಿಹಾಸ ಅಧ್ಯಾಯ ಒಂದು ಪಾಯಿಂಟ್ ಎರಡು ಪ್ರಾಗೈತಿಹಾಸಿಕ ಸಂಸ್ಕೃತಿ. ಒಂದು ಕಾಲದಲ್ಲಿ ಸಾಮ್ರಾಜ್ಯಗಳ ತೊಟ್ಟಿಲಾಗಿ, ಮಧ್ಯಯುಗದಲ್ಲಿ ಆರ್ಥಿಕ ಮತ್ತು ಸಾಂಸ್ಕೃತಿಕ ವೈಭವವನ್ನು ಮೆರೆದ ಮತ್ತು ಆಧುನಿಕ ಯುಗದಲ್ಲಿ ಪ್ರಗತಿಯ ಸಂಕೇತವಾಗಿರುವ ಕರ್ನಾಟಕವು ಪ್ರಾಗೈತಿಹಾಸಿಕ ಯುಗದಲ್ಲಿಯೂ ಸಹ ಆದಿಮಾನವರ ವಾಸಸ್ಥಾನವಾಗಿತ್ತು. ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ ಮತ್ತು ಹೊಸ ಶಿಲಾಯುಗಗಳ ಅವಧಿಯಲ್ಲಿ ಮಾನವರು ವಾಸಿಸುತ್ತಿದ್ದ ಅನೇಕ ಸ್ಥಳಗಳು ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಪತ್ತೆಯಾಗಿವೆ. ಮಾನವನ ಸುದೀರ್ಘ ಜೀವನ ಶೈಲಿಯನ್ನು ಪ್ರಾಗೈತಿಹಾಸಿಕ ಕಾಲ ಮತ್ತು ಐತಿಹಾಸಿಕ ಕಾಲ ಎಂದು ಎರಡು ಮುಖ್ಯ ಹಂತಗಳಾಗಿ ವಿಂಗಡಿಸಲಾಗಿದೆ. ಪ್ರಾಗೈತಿಹಾಸಿಕ ಯುಗದಲ್ಲಿ ಮಾನವರಿಗೆ ಬರವಣಿಗೆ ಅಥವಾ ಅಕ್ಷರ ಜ್ಞಾನ ಇರಲಿಲ್ಲ. ಆದ್ದರಿಂದ ಮಾನವರ ಪ್ರಾಗೈತಿಹಾಸಿಕ ಕಾಲದ ದೀರ್ಘ ಅವಧಿಯ ಇತಿಹಾಸವನ್ನು ತಿಳಿದುಕೊಳ್ಳಲು ಅಂದಿನ ಆದಿಮಾನವರು ತಮ್ಮ ಜೀವನಶೈಲಿಯಲ್ಲಿ ಬಳಸಿದ ಉಪಕರಣಗಳು, ಆಯುಧಗಳು ಮತ್ತು ಅಸ್ಥಿಗಳು ಮುಖ್ಯ ಆಧಾರಗಳಾಗಿವೆ. ಕಾಲಕ್ರಮೇಣ ಇಂತಹ ವಸ್ತುಗಳು ನಾಶವಾಗಿವೆ. ಆದರೂ ಪ್ರಪಂಚದ ಅನೇಕ ಭೂಗರ್ಭ ಶಾಸ್ತ್ರಜ್ಞರು, ಮಾನವಶಾಸ್ತ್ರಜ್ಞರು ಮತ್ತು ಇತಿಹಾಸಕಾರರು ಪ್ರಾಗೈತಿಹಾಸಿಕ ಯುಗದ ಇತಿಹಾಸದ ಮೇಲೆ ಹೆಚ್ಚಿನ ಬೆಳಕು ಚೆಲ್ಲಲು ಪ್ರಯತ್ನಿಸುತ್ತಿದ್ದಾರೆ. ಭೂವೈಜ್ಞಾನಿಕ ಕಾಲಮಾನದ ಪ್ರಕಾರ, ಶಿಲಾಯುಗವು ಹಿಂದಿನ ಚತುರ್ಥಕ ಕ್ವಾಟರ್ನರಿ ಭೂಯುಗಕ್ಕೆ ಜಿಯೋಲಾಜಿಕಲ್ ಪಿರಿಯಡ್ಸ್ ಸೇರುತ್ತದೆ. ಕ್ವಾಟರ್ನರಿ ಭೂಯುಗವು ಭೂಮಿಯ ವಿಕಾಸದ ಇತಿಹಾಸದಲ್ಲಿ ಕೊನೆಯದು. ಈ ಕ್ವಾಟರ್ನರಿ ಯುಗವನ್ನು ಪ್ಲೀಸ್ಟೋಸೀನ್ ಮತ್ತು ಹೋಲೋಸೀನ್ ಎಂದು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಆರಂಭದ ಎಲ್ಲಾ ಭೂಕಾಲಗಳಿಗಿಂತಲೂ ಕ್ವಾಟರ್ನರಿ ಕಾಲವು ಅತ್ಯಂತ ವಿಸ್ಮಯಕಾರಿಯಾಗಿದೆ. ಭೂವೈಜ್ಞಾನಿಕ ಯುಗದಲ್ಲಿ ಕ್ವಾಟರ್ನರಿ ಯುಗವನ್ನು ಅತ್ಯಂತ ಚಿಕ್ಕದೆಂದು ಪರಿಗಣಿಸಲಾಗಿದೆ. ಈ ಸಮಯದಲ್ಲಿ ಮಾನವರು ಗೊರಿಲ್ಲಾ ಮತ್ತು ಚಿಂಪಾಜಿಯಂತಹ ತಮ್ಮ ಪೂರ್ವಜರಿಂದ ವಿಕಸನಗೊಂಡು ಇಂದಿನ ದೈಹಿಕ ಸ್ವರೂಪವನ್ನು ಪಡೆದರು. ಆದ್ದರಿಂದ ಕ್ವಾಟರ್ನರಿ ಯುಗವನ್ನು ಮಾನವನ ಉಗಮದ ಯುಗವೆಂದು ಪರಿಗಣಿಸಲಾಗಿದೆ. ಅತ್ಯಂತ ಪ್ರಾಚೀನ ಮಾನವರಾದ ಹೋಮಿನಿಡರು ಪ್ಲೀಸ್ಟೋಸೀನ್ ಕಾಲದಲ್ಲಿ ಸುಮಾರು ನಾಲ್ಕು ರಿಂದ ಎರಡು ಮಿಲಿಯನ್ ವರ್ಷಗಳ ಹಿಂದೆ ಆಫ್ರಿಕಾ ಖಂಡದಲ್ಲಿ ವಾಸಿಸುತ್ತಿದ್ದರು ಎಂದು ಅಲ್ಲಿನ ಮಾನವಶಾಸ್ತ್ರೀಯ ಸಂಶೋಧನೆಗಳಿಂದ ತಿಳಿದುಬಂದಿದೆ. ಪ್ಲೀಸ್ಟೋಸೀನ್ ಯುಗದ ಮಧ್ಯಭಾಗದಲ್ಲಿ ನಮ್ಮ ಭೂಪ್ರದೇಶದ ಹಲವಾರು ಭಾಗಗಳಲ್ಲಿ ಮಾನವರು ವಾಸಿಸುತ್ತಿದ್ದರು ಎಂಬುದನ್ನು ಅವರ ಮೂಳೆಗಳು ಮತ್ತು ಪಳೆಯುಳಿಕೆಗಳ ಸಂಶೋಧನೆಯಿಂದ ತಿಳಿದುಬಂದಿದೆ. ಅವರನ್ನು ರೋಡೇಷಿಯನ್ ಅಥವಾ ಜಾವಾ ಮಾನವರೆಂದು ಕರೆಯಲಾಗಿದೆ. ಈ ಆದಿಮಾನವರ ಅವಶೇಷಗಳು ಹಿಮಾಲಯದ ಸಿವಾಲಿಕ್ ಪರ್ವತ ಶ್ರೇಣಿಗಳಲ್ಲಿ ಕಂಡುಹಿಡಿಯಲಾಗಿದೆ. ಪ್ರಪಂಚದ ಪ್ರಾಗೈತಿಹಾಸಿಕ ಕಾಲದ ಇತಿಹಾಸವನ್ನು ಶಿಲಾಯುಗ, ತಾಮ್ರಯುಗ ಮತ್ತು ಕಬ್ಬಿಣಯುಗ ಎಂದು ಮೂರು ಯುಗಗಳಾಗಿ ವಿಂಗಡಿಸಲಾಗಿದೆ. ಮಾನವರು ಉಪಕರಣಗಳನ್ನು ತಯಾರಿಸಲು ಬಳಸುತ್ತಿದ್ದ ವಸ್ತು, ತಂತ್ರಜ್ಞಾನ ಮತ್ತು ಆಕಾರಗಳ ಆಧಾರದ ಮೇಲೆ ಈ ವರ್ಗೀಕರಣ ಮಾಡಲಾಗಿದೆ. ಅಂತೆಯೇ, ಭಾರತ ಮತ್ತು ಕರ್ನಾಟಕದ ಪ್ರಾಗೈತಿಹಾಸಿಕ ಕಾಲವನ್ನು ಶಿಲಾ, ತಾಮ್ರ ಮತ್ತು ಕಬ್ಬಿಣ ಯುಗಗಳಲ್ಲಿ ವಿಂಗಡಿಸಲಾಗಿದೆ. ಶಿಲಾಯುಗವು ಅತ್ಯಂತ ದೀರ್ಘಕಾಲದ ಯುಗವಾಗಿದೆ. ಇದನ್ನು ಕ್ರಮವಾಗಿ ಹಳೆಯ ಶಿಲಾಯುಗ ಪೆಲಿಯೋಲಿಥಿಕ್, ಮಧ್ಯಶಿಲಾಯುಗ ಮೆಸೊಲಿಥಿಕ್ ಮತ್ತು ಹೊಸ ಶಿಲಾಯುಗ ನಿಯೋಲಿಥಿಕ್ ಎಂದು ವಿಂಗಡಿಸಲಾಗಿದೆ.
ಹಳೆಯ ಶಿಲಾಯುಗವನ್ನು ಆದಿ ಹಳೆಯ ಶಿಲಾಯುಗ, ಮಧ್ಯ ಹಳೆಯ ಶಿಲಾಯುಗ ಮತ್ತು ಅಂತಿಮ ಹಳೆಯ ಶಿಲಾಯುಗ ಎಂದು ಮೂರು ಅನುಕ್ರಮ ಹಂತಗಳಲ್ಲಿ ವಿಂಗಡಿಸಲಾಗಿದೆ. ಕರ್ನಾಟಕಕ್ಕೂ ಈ ವಿಂಗಡಣೆ ಅನ್ವಯಿಸುತ್ತದೆ. ಕರ್ನಾಟಕದಲ್ಲಿ ಆದಿ ಹಳೆಯ ಶಿಲಾಯುಗದ ಬೆಳವಣಿಗೆ ಮತ್ತು ಸಂಸ್ಕೃತಿಗಳು ಸುಮಾರು ಒಂದು ನೂರು ವರ್ಷಗಳಿಂದ ಭಾರತದಲ್ಲಿ ಶಿಲಾಯುಗದ ಸಂಸ್ಕೃತಿಯ ಬೆಳವಣಿಗೆಯನ್ನು ತಿಳಿಯಲು ಅನೇಕ ಪುರಾತತ್ವಶಾಸ್ತ್ರಜ್ಞರು ಸಂಶೋಧನೆಗಳನ್ನು ನಡೆಸುತ್ತಿದ್ದಾರೆ. ಒಂದು ಸಾವಿರದ ಎಂಟುನೂರ ಅರವತ್ಮೂರರ ಮೇ ಮೂವತ್ತರಂದು ಭಾರತ ಭೂ ಅನ್ವೇಷಣ ವಿಭಾಗದ ರಾಬರ್ಟ್ ಬ್ರುಷ್ಫೂಟ್ ಅವರು ತಮಿಳುನಾಡಿನ ರಾಜಧಾನಿ ಚೆನ್ನೈ ಸಮೀಪದ ಪಲ್ಲಾವರಂ ಎಂಬಲ್ಲಿ ನಡೆಸಿದ ಸಂಶೋಧನೆಯಲ್ಲಿ ಪ್ರಥಮ ಬಾರಿಗೆ ಪ್ರಾಚೀನ ಶಿಲಾಯುಗಕ್ಕೆ ಸೇರಿದ ಉಪಕರಣವನ್ನು ಪತ್ತೆಹಚ್ಚಿದರು. ಅಲ್ಲಿಂದ ಒಂದು ಸಾವಿರದ ಒಂಬೈನೂರ ಐವತ್ತರವರೆಗೆ ಭಾರತದಲ್ಲಿ ಶಿಲಾಯುಗದಲ್ಲಿ ಆದಿ ಶಿಲಾಯುಗ ಮತ್ತು ಸೂಕ್ಷ್ಮ ಶಿಲಾಯುಗಗಳ ಸಂಸ್ಕೃತಿಯ ಬಗ್ಗೆ ಮಾತ್ರ ಮಾಹಿತಿ ಲಭ್ಯವಿತ್ತು. ಈ ಎರಡು ಸಂಸ್ಕೃತಿಗಳ ನಡುವೆ ಇದ್ದಿರಬಹುದಾದ ಸಾಂಸ್ಕೃತಿಕ ಹಂತಗಳ ಬಗ್ಗೆ ಯಾವುದೇ ಮಾಹಿತಿ ಲಭ್ಯವಿರಲಿಲ್ಲ. ಒಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಡಾ ಎಚ್ ಡಿ ಸಂಕಾಲಿಯಾ ಅವರು ಮಹಾರಾಷ್ಟ್ರದ ಅಹಮದಾಬಾದ್ ಜಿಲ್ಲೆಯ ನೇವಾಸದ ಬಳಿ ಪ್ರವರಾ ನದಿಯ ದಂಡೆಯ ಪದರುಗಳಲ್ಲಿ ಮಧ್ಯ ಹಳೆಯ ಶಿಲಾಯುಗದ ಸಂಸ್ಕೃತಿಯ ಉಪಕರಣಗಳನ್ನು ಪತ್ತೆ ಮಾಡಿದರು. ಈ ಸಂಶೋಧನೆಯಿಂದ ಭಾರತದ ಶಿಲಾಯುಗದ ಕಾಲದ ಬಗೆಗಿನ ತಿಳುವಳಿಕೆಯಲ್ಲಿ ಬದಲಾವಣೆಯಾಯಿತು. ಒಂದು ಸಾವಿರದ ಒಂಬೈನೂರ ಅರವತ್ಮೂರರವರೆಗೆ ಪಶ್ಚಿಮ ಯುರೋಪಿನಲ್ಲಿದ್ದಂತೆ ಮಧ್ಯ ಶಿಲಾಯುಗ ಮತ್ತು ಸೂಕ್ಷ್ಮ ಶಿಲಾಯುಗಗಳ ಮಧ್ಯೆ ಅಂತಿಮ ಹಳೆಯ ಶಿಲಾಯುಗದ ಸಂಸ್ಕೃತಿಯು ಭಾರತದಲ್ಲಿ ಇರಲಿಲ್ಲ ಎಂದು ತಿಳಿಯಲಾಗಿತ್ತು. ಒಂದು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಎಂ. ಎಲ್. ಕೆ. ಮೂರ್ತಿಯವರು ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಯ ರಕಳವ ಕಣಿವೆಯಲ್ಲಿ ಅಂತಿಮ ಹಳೆಯ ಶಿಲಾಯುಗದ ಕೆಲವು ಉಪಕರಣಗಳನ್ನು ಕಂಡುಹಿಡಿದರು. ಭಾರತದ ಹಳೆಯ ಶಿಲಾಯುಗ ಸಂಸ್ಕೃತಿಯು ಆದಿ ಶಿಲಾಯುಗದಿಂದ ಸೂಕ್ಷ್ಮ ಶಿಲಾಯುಗದವರೆಗೆ ಹೇಗೆ ಬೆಳೆದುಬಂದಿತು ಎಂಬುದನ್ನು ಸಮರ್ಥಿಸಲು ಸಂಕಾಲಿಯಾ ಮತ್ತು ಎಂ. ಎಲ್. ಕೆ. ಮೂರ್ತಿಯವರ ಸಂಶೋಧನೆಗಳು ಮಹತ್ವ ಪಡೆದಿವೆ. ಹಳೆಯ ಶಿಲಾಯುಗವನ್ನು ಆದಿಮಾನವರು ಆಹಾರವನ್ನು ಹುಡುಕುವ ಮತ್ತು ಸಂಗ್ರಹಿಸುವ ಕಾಲವೆಂದು ಕರೆಯಲಾಗಿದೆ. ಮಧ್ಯ ಶಿಲಾಯುಗದಲ್ಲಿ ಮಾನವರು ಆಹಾರ ಹುಡುಕುವ ಯುಗದಿಂದ ಆಹಾರ ವಸ್ತುಗಳನ್ನು ಬೆಳೆಯುವ ಮಾರ್ಪಾಡಿನ ಕಾಲವೆಂದು ಕರೆಯಲಾಗಿದೆ. ಹೊಸ ಶಿಲಾಯುಗದಲ್ಲಿ ಮಾನವರು ಗ್ರಾಮೀಣ ಬದುಕನ್ನು ಪ್ರಾರಂಭಿಸಿದರು. ಮುಂದುವರೆದ ನಗರೀಕರಣದ ನಾಗರಿಕತೆಯನ್ನು ತಾಮ್ರ ಶಿಲಾಯುಗವೆಂದು ಕರೆಯಲಾಗಿದೆ. ತಾಮ್ರ ಶಿಲಾಯುಗದ ನಂತರದ ಕಾಲವನ್ನು ಕಬ್ಬಿಣ ಯುಗ ಅಥವಾ ಬೃಹತ್ ಶಿಲಾಯುಗವೆಂದು ಹೇಳಲಾಗಿದೆ. ಭಾರತ ಮತ್ತು ಕರ್ನಾಟಕದಲ್ಲಿ ಈ ಮೂರು ಬಗೆಯ ಸಂಸ್ಕೃತಿಗಳು ಪ್ರಚಲಿತದಲ್ಲಿದ್ದವು. ಅಪ್ಯುಲಿಯನ್ ಸಂಸ್ಕೃತಿ. ಕರ್ನಾಟಕದಲ್ಲಿ ಆದಿ ಹಳೆಯ ಶಿಲಾಯುಗದ ಅತ್ಯಂತ ಪ್ರಾಚೀನವಾದ ಮಾನವ ವಸತಿ ನೆಲೆಗಳನ್ನು ಪತ್ತೆ ಮಾಡಲಾಗಿದೆ. ಈ ಹಂತದಲ್ಲಿ ಮಾನವರು ಕಲ್ಲಿನ ಉಪಕರಣಗಳ ತಯಾರಿಕೆಯಲ್ಲಿ ಎರಡು ಬಗೆಯ ಸಂಪ್ರದಾಯಗಳನ್ನು ಹೊಂದಿದ್ದರು. ಅವುಗಳೆಂದರೆ ಮಚ್ಚುಗತ್ತಿ ಮಾದರಿ, ಚಾಪರ್ ಚೊಂಪಿಂಗ್ ಟ್ರೆಡಿಷನ್ ಮತ್ತು ದ್ವಿಮುಖ ಕೈಗೊಡಲಿ ಹಾಗೂ ಎರಡು ಸೀಳುಗತ್ತಿ ಸಂಪ್ರದಾಯ, ಬೈಫೇಸಿಯಲ್ ಹ್ಯಾಂಡ್ ಆಕ್ಸ್ ಕ್ಲೀವರ್.
ಭಾರತದ ಪ್ರಸ್ಥಭೂಮಿಯಲ್ಲಿನ ಶಿಲಾವಶೇಷ ನೆಲೆಗಳಲ್ಲಿ ದ್ವಿಮುಖ ಕೈಗೊಡಲಿ ಸಂಪ್ರದಾಯವೇ ಪ್ರಮುಖವಾಗಿ ಕಂಡುಬಂದಿದೆ. ಈ ಸಂಪ್ರದಾಯದಲ್ಲಿ ಅಬ್ಬೆವಿಲಿಯನ್ ಮತ್ತು ಅಶೂಲಿಯನ್ ಎಂಬ ಎರಡು ಸಾಂಸ್ಕೃತಿಕ ಹಂತಗಳಿವೆ. ಕ್ರಿ. ಶ. ಒಂದು ಸಾವಿರದ ಎಂಟುನೂರ ಮೂವತ್ತಾರು ರಲ್ಲಿ ಫ್ರಾನ್ಸ್ ದೇಶದ ಸೋಮ್ ನದಿಯ ದಂಡೆಯ ಮೇಲಿನ ಅಬ್ಬೆವಿಲೆ ಮತ್ತು ಅಶೂಲ್ ಎಂಬ ಸ್ಥಳಗಳಲ್ಲಿ ಬೂಷರ್ ಡಿ ಪೆರ್ತ್ ಎಂಬುವವರು ಮೊಟ್ಟಮೊದಲ ಬಾರಿಗೆ ಅತಿ ಪ್ರಾಚೀನ ಮತ್ತು ನಂತರ ಕಾಲದ ಸುಧಾರಿತ ಆದಿ ಶಿಲಾಯುಗದ ಉಪಕರಣಗಳನ್ನು ಪತ್ತೆಹಚ್ಚಿದರು. ಪುರಾತತ್ವ ಶಾಸ್ತ್ರದಲ್ಲಿ ಅನುಸರಿಸುವ ನಿಯಮದಂತೆ ಈ ಉಪಕರಣಗಳು ಸೂಚಿಸುವ ಸಂಸ್ಕೃತಿಗಳಿಗೆ ಅವು ಪ್ರಥಮ ಬಾರಿಗೆ ದೊರೆತ ಸ್ಥಳಗಳ ಹೆಸರುಗಳನ್ನು ಇಡಲಾಗಿದೆ. ಅದಕ್ಕಾಗಿ ಈ ಮಾದರಿಯನ್ನು ಅಪ್ಯುಲಿಯನ್ ಸಂಸ್ಕೃತಿ ಎಂದು ಕರೆಯಲಾಗಿದೆ. ಭಾರತದಲ್ಲಿ ಕಂಡುಬಂದಿರುವ ಆದಿ ಶಿಲಾಯುಗದ ಅವಶೇಷಗಳಲ್ಲಿ ಅಶೂಲಿಯನ್ ಸಾಂಸ್ಕೃತಿಕ ಹಂತದ ಮಾದರಿಗಳು ಹೆಚ್ಚಾಗಿ ದೊರೆತಿವೆ. ಅಬ್ಬೆವಿಲಿಯನ್ ಸಂಸ್ಕೃತಿಯ ಹಂತದ ಲಕ್ಷಣಗಳುಳ್ಳ ಉಪಕರಣಗಳಿರುವ ನೆಲೆಗಳು ಬಹಳ ಕಡಿಮೆ. ಕರ್ನಾಟಕದಲ್ಲಿ ಕೃಷ್ಣ, ಭೀಮ, ಕಾವೇರಿ, ತುಂಗಭದ್ರಾ, ಹೇಮಾವತಿ, ನೇತ್ರಾವತಿ, ಮಾಂಜ್ರಾ ಮತ್ತು ಕಾರಂಜಾ ನದಿಗಳ ಕೊಳ್ಳ ಪ್ರದೇಶಗಳಲ್ಲಿ ಆದಿ ಹಳೆಯ ಶಿಲಾಯುಗದ ನೆಲೆಗಳನ್ನು ಗುರುತಿಸಲಾಗಿದೆ. ಕೃಷ್ಣಾ ಕೊಳ್ಳದ ಸುರಪುರ ತಾಲೂಕಿನ ಯಾದಗಿರಿ ಜಿಲ್ಲೆಯಲ್ಲಿರುವ ಹುಣಸಗಿ ಕರ್ನಾಟಕದ ಆದಿ ಹಳೆಯ ಶಿಲಾಯುಗದ ನೆಲೆಯಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ರಿಂದ ಎಪ್ಪತ್ತೆಂಟರ ಅವಧಿಯಲ್ಲಿ ಪುಣೆಯ ಡೆಕ್ಕನ್ ಕಾಲೇಜಿನ ಪ್ರೊ. ಕೆ. ಪೆದ್ದಯ್ಯನವರು ಆದಿ ಶಿಲಾಯುಗದ ಅಶೂಲಿಯನ್ ಸಂಸ್ಕೃತಿಗೆ ಸೇರಿದ ಹದಿನೈದು ನೆಲೆಗಳ ಸಂಕೀರ್ಣವನ್ನು ಶೋಧಿಸಿದ್ದಾರೆ. ಒಂದು ಸಾವಿರದ ಒಂಬೈನೂರ ಎಂಬತ್ತಾರು ರಲ್ಲಿ ಅವರು ಯಡಿಯಾಪುರ ಎಂಬಲ್ಲಿ ಉತ್ಖನನ ನಡೆಸಿದರು. ಈ ನೆಲೆಯಲ್ಲಿ ಸುಣ್ಣದಕಲ್ಲು ಮತ್ತು ಗ್ರಾನೈಟ್ ಕಲ್ಲನ್ನು ಉಪಕರಣಗಳ ತಯಾರಿಕೆಯಲ್ಲಿ ಉಪಯೋಗಿಸುತ್ತಿದ್ದರು. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಮಲಪ್ರಭಾ ದಂಡೆಯ ಮೇಲಿರುವ ಬ್ಯಾಡ ಆದಿ ಶಿಲಾಯುಗದ ನೆಲೆಯಾಗಿದೆ. ಒಂದು ಸಾವಿರದ ಎಂಟುನೂರ ಎಪ್ಪತ್ಮೂರು ರಲ್ಲಿ ರಾಬರ್ಟ್ ಬ್ರೂಸ್ ಫೂಟ್ ಅವರು ಇಲ್ಲಿ ಆದಿ ಹಳೆಯ ಶಿಲಾಯುಗದ ಉಪಕರಣಗಳನ್ನು ಪತ್ತೆಹಚ್ಚಿದರು. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರಿಂದ ಐವತ್ತು ರಲ್ಲಿ ನಡೆಸಿದ ಸಂಶೋಧನೆಗಳಿಂದ ನೂರಾರು ಸಂಖ್ಯೆಯಲ್ಲಿ ಕಲ್ಲಿನ ಉಪಕರಣಗಳು ದೊರೆತಿವೆ. ಆದ್ದರಿಂದ ಇದು ಉಪಕರಣ ತಯಾರಿಕಾ ಕೇಂದ್ರವಾಗಿರಬಹುದು. ಇಲ್ಲಿ ದೊರಕಿರುವ ಉಪಕರಣಗಳಲ್ಲಿ ವಿವಿಧ ಬಗೆಯ ಕೈಗೊಡಲಿಗಳು, ಸೀಳುಗತ್ತಿಗಳು, ಚಕ್ಕೆಕಲ್ಲಿನ ಉಪಕರಣಗಳು ಮತ್ತು ಕೊರೆಯುವ ಉಪಕರಣಗಳು ಪ್ರಮುಖವಾಗಿವೆ. ಆನಗವಾಡಿ ಎಂಬ ಆದಿ ಮತ್ತು ಮಧ್ಯ ಹಳೆಯ ಶಿಲಾಯುಗದ ನೆಲೆಯು ಬಾಗಲಕೋಟೆ ಜಿಲ್ಲೆಯ ಘಟಪ್ರಭಾ ನದಿಯ ದಂಡೆಯ ಮೇಲಿದೆ. ಒಂದು ಸಾವಿರದ ಒಂಬೈನೂರ ಎಪ್ಪತ್ತೈದು ರಲ್ಲಿ ಪ್ರೊ. ಪಪ್ಪು ಇಲ್ಲಿ ಸಂಶೋಧನೆ ನಡೆಸಿದರು. ಇಲ್ಲಿ ಮಾನವ ನಿರ್ಮಿತ ಅಶೂಲಿಯನ್ ಮಾದರಿಯ ಕೈಗೊಡಲಿಗಳು, ಮಚ್ಚುಗಳು ಮತ್ತು ಕೊರೆಯುವ ಕತ್ತಿಗಳು ದೊರೆತಿವೆ. ಉತ್ತಮ ಮಳೆ, ವಾತಾವರಣ, ನೀರು, ಕಾಡು ಮತ್ತು ಮೃಗಸಂಕುಲ ಹಾಗೂ ಶಿಲಾದಿನ್ನೆಗಳ ಲಭ್ಯತೆಯಿಂದ ಇಲ್ಲಿ ಅಶೂಲಿಯನ್ ಸಂಸ್ಕೃತಿಯು ಬೆಳೆಯಿತು. ಕಿಬ್ಬನಹಳ್ಳಿ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನಲ್ಲಿರುವ ಆದಿ, ಮಧ್ಯ, ಅಂತ್ಯ ಶಿಲಾಯುಗ ಮತ್ತು ಸೂಕ್ಷ್ಮ ಶಿಲಾಯುಗದ ಒಂದು ನೆಲೆಯಾಗಿತ್ತು.
ಒಂದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಪಿ. ಸಂಪತ್ ಅಯ್ಯಂಗಾರ್ ಮತ್ತು ಬಿ. ರಾಮರಾವ್ ಅವರು ಇಲ್ಲಿ ಹಳೆಯ ಶಿಲಾಯುಗದ ಶಿಲಾ ಉಪಕರಣಗಳನ್ನು ಬೆಳಕಿಗೆ ತಂದರು. ಅಶೂಲಿಯನ್ ಮತ್ತು ಅಬ್ಬೆವಿಲಿಯನ್ ಸಂಸ್ಕೃತಿಯ ಉಪಕರಣಗಳ ಮಾಹಿತಿಯನ್ನು ಸಂಗ್ರಹಿಸಿ ಪ್ರಪಂಚದ ಒಂದು ಪ್ರಮುಖ ಪ್ರಾಗೈತಿಹಾಸಿಕ ನೆಲೆ ಎಂಬುದನ್ನು ಸ್ಪಷ್ಟಪಡಿಸಿದ್ದಾರೆ. ಇತ್ತೀಚಿನ ಸಮೀಕ್ಷೆಯಲ್ಲಿ ಕಿಬ್ಬನಹಳ್ಳಿಯಿಂದ ವಾಯುವ್ಯಕ್ಕೆ ಮೂರು ಕಿ. ಮೀ ದೂರದಲ್ಲಿ ಬೃಹತ್ ಶಿಲಾಯುಗದ ಎರಡು ಕಲ್ಲುಗುಡ್ಡೆಗಳು, ಒಂದು ನೆಲೆಗುಂಡಿ ಮತ್ತು ಹತ್ತು ಶಿಲಾವೃತ ಗೋರಿಗಳು ಪತ್ತೆಯಾಗಿವೆ. ಸಂಗನಕಲ್ಲು ಬಳ್ಳಾರಿ ನಗರದಿಂದ ಈಶಾನ್ಯಕ್ಕೆ ಐದು ಕಿ. ಮೀ ಅಂತರದಲ್ಲಿರುವ ಪ್ರಾಗೈತಿಹಾಸಿಕ ಕಾಲದ ಒಂದು ಪ್ರಮುಖ ನೆಲೆಯಾಗಿದೆ. ಒಂದು ಸಾವಿರದ ಎಂಟುನೂರ ಎಪ್ಪತ್ತೆರಡು ರಲ್ಲಿ ವಿಲಿಯಂ ಫ್ರೇಜರ್ ಇದನ್ನು ಕಂಡುಹಿಡಿದರು. ಬಂಡೆಗಲ್ಲುಗಳಿಂದ ಕೂಡಿರುವ ಸಣ್ಣರಸಮ್ಮ ಗುಡ್ಡದ ಮೇಲಿರುವ ಈ ನೆಲೆಯಲ್ಲಿ ಹೆಚ್. ಡಿ. ಸಂಕಾಲಿಯ ಅವರ ಮಾರ್ಗದರ್ಶನದಲ್ಲಿ ಬಿ. ಸುಬ್ಬಾರಾವ್ ಅವರು ಒಂದು ಸಾವಿರದ ಒಂಬೈನೂರ ನಲವತ್ತೆಂಟು ರಲ್ಲಿ ಉತ್ಖನನ ನಡೆಸಿದರು. ಈ ನೆಲೆಯಲ್ಲಿ ಅತ್ಯಂತ ಪ್ರಾಚೀನ ಚಕ್ಕೆ ಉಪಕರಣ ಸಂಸ್ಕೃತಿ ಹಂತ, ಎರಡು ಉಪ ಹಂತಗಳಿಂದ ಕೂಡಿದ ನೂತನ ಶಿಲಾಯುಗ ಸಂಸ್ಕೃತಿಯ ಹಂತ, ಕಬ್ಬಿಣಯುಗದ ಬೃಹತ್ ಶಿಲಾ ಸಂಸ್ಕೃತಿ ಹಂತ ಮತ್ತು ಕೊನೆಯ ಭಾಗದಲ್ಲಿ ಆರಂಭವಾದ ಆದಿ ಐತಿಹಾಸಿಕ ಸಂಸ್ಕೃತಿ ಕಂಡುಬಂದಿವೆ. ಬೆಳಗಾವಿಯ ಸಮ್ಮದತ್ತಿ, ಚಿಕ್ಕಮಗಳೂರು ಜಿಲ್ಲೆಯ ಕಡೂರು, ಲಿಂಗದಳ್ಳಿ, ಚಿತ್ರದುರ್ಗ ಜಿಲ್ಲೆಯ ಜಾನಕಲ್, ಧಾರವಾಡ ಜಿಲ್ಲೆಯ ಹೊಳೆ ಆಲೂರು ಮತ್ತು ಮೈಸೂರು ಜಿಲ್ಲೆಯ ರಂಗನಾಥಪುರಗಳಲ್ಲಿ ಆದಿ ಹಳೆಯ ಶಿಲಾಯುಗದ ನೆಲೆಗಳಿವೆ.